ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಟೊಮೆಟೊ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಚಿಕ್ಕಮಗಳೂರಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 2188 ರೂಪಾಯಿಯಿಂದ 2388 ರೂಪಾಯಿಯಾಗಿದೆ. ರಾಮನಗರದಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 2000 ರೂಪಾಯಿಯಿಂದ 3000 ರೂಪಾಯಿಯಾಗಿದೆ. ರಾಣೆಬೆನ್ನೂರಿನಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 830 ರೂಪಾಯಿಯಿಂದ 1050 ರೂಪಾಯಿಯಾಗಿದೆ. ಮುಳಬಾಗಿಲಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 400 ರೂಪಾಯಿಯಿಂದ 4000 ರೂಪಾಯಿಯಾಗಿದೆ. ಬಂಗಾರಪೇಟೆಯಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 700 ರೂಪಾಯಿಯಿಂದ 2800 ರೂಪಾಯಿಯಾಗಿದೆ. ಚಾಮರಾಜನಗರದಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಯಿಂದ 1600 ರೂಪಾಯಿಯಾಗಿದೆ. ಶಿವಮೊಗ್ಗದಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಯಿಂದ 1600 ರೂಪಾಯಿಯಾಗಿದೆ. ದಾವಣಗೆರೆಯಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1800 ರೂಪಾಯಿಯಿಂದ 2400 ರೂಪಾಯಿಯಾಗಿದೆ. ಕಲಬುರಗಿಯಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಯಿಂದ 3000 ರೂಪಾಯಿಯಾಗಿದೆ. ಚಿಂತಾಮಣಿಯಲ್ಲಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 530 ರೂಪಾಯಿಯಿಂದ 4000 ರೂಪಾಯಿಯಾಗಿದೆ. ರೈತ ಮಿತ್ರರೇ, ಈ ಒಂದು ವಿಡಿಯೋಗೆ ಮರೆಯದೆ ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಡೈಲಿ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ.
ಈ ದಿನದ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಚಿಕ್ಕಮಗಳೂರಲ್ಲಿ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1984 ರೂಪಾಯಿಯಿಂದ 2184 ರೂಪಾಯಿಯಾಗಿದೆ. ಬಂಗಾರಪೇಟೆಯಲ್ಲಿ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1500 ರೂಪಾಯಿಯಿಂದ 3000 ರೂಪಾಯಿಯಾಗಿದೆ. ಶಿವಮೊಗ್ಗದಲ್ಲಿ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 2000 ರೂಪಾಯಿಯಿಂದ 2600 ರೂಪಾಯಿಯಾಗಿದೆ. ದಾವಣಗೆರೆಯಲ್ಲಿ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 500 ರೂಪಾಯಿಯಿಂದ 2350 ರೂಪಾಯಿಯಾಗಿದೆ. ಕಲಬುರಗಿಯಲ್ಲಿ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 200 ರೂಪಾಯಿಯಿಂದ 1800 ರೂಪಾಯಿಯಾಗಿದೆ. Bengaluru ಲ್ಲಿ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1500 ರೂಪಾಯಿಯಿಂದ 1900 ರೂಪಾಯಿಯಾಗಿದೆ. Bengaluru ಲ್ಲಿ ಪೂನಾ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1500 ರೂಪಾಯಿಯಿಂದ 2400 ರೂಪಾಯಿಯಾಗಿದೆ. Bengaluru ಲ್ಲಿ ಸಣ್ಣ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 500 ರೂಪಾಯಿಯಿಂದ 1000 ರೂಪಾಯಿಯಾಗಿದೆ. Bengaluru ಲ್ಲಿ ಲೋಕಲ್ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಯಿಂದ 1500 ರೂಪಾಯಿಯಾಗಿದೆ.
ಹುಬ್ಬಳ್ಳಿಯಲ್ಲಿ ಪೂನಾ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಯಿಂದ 2200 ರೂಪಾಯಿಯಾಗಿದೆ. ಬೆಳಗಾವಿಯಲ್ಲಿ ಪೂಸಾ ಕೆಂಪು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಯಿಂದ 2400 ರೂಪಾಯಿಯಾಗಿದೆ. ಬಾಗಲಕೋಟೆಯಲ್ಲಿ ನಿನ್ನೆ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 500 ರೂಪಾಯಿಯಿಂದ 1800 ರೂಪಾಯಿಯಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.